Hi hi madam, hi hi friends. ಏನೋ ಶೇಕ್ ಹ್ಯಾಂಡ್ ಕೊಡಬೇಕಾ ನಾನು? Okay, hi friends, welcome back to my channel. Good morning. ನಾನಿವತ್ತು ನಿಮಗೆ ಗೌಡಗೆರೆ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಾರ್ನಿಂಗು ಏಯ್ಟಿಗೆ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಂದ ಡೈರೆಕ್ಟು ಕ್ರಾಸಿಗೆ ಬಸ್ ಇದೆ. ಸೊ ಹಂಗಾಗಿ ಏಳುವರೆ ಅಷ್ಟೊತ್ತಿಗೆಲ್ಲ ರೆಡಿ ಆಗಿದ್ದೀನಿ. ಈಗ ಮನೆ ಬಿಡ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಟ್ಟು ಹೋಗಬೇಕಲ್ವ. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು ಅಂದರೆ ನಾವು ಆಟೋ ಹಿಡಿದು ಹೋಗಬೇಕು, ಹಾಫ್ ಆನ್ ಅವರ್ ಆಗುತ್ತೆ. ಸೊ ಹಾಗಾಗಿ ಹೊರಟಿದ್ದೀನಿ ರೆಡಿಯಾಗಿ. ಈಗ ಹೋಗ್ತಾ ನಿಮಗೆ ಗೌಡಗೆರೆ ಟೆಂಪಲ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ.
ಫ್ರೆಂಡ್ಸ್, ನಾನಿಲ್ಲಿ ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಇದು ನಮ್ಮ ಮನೆಯಿಂದ ನಾವು ಆಟೋದಲ್ಲಿ ಹೋಗ್ಬೇಕಾಗತ್ತೆ ಬಸ್ ಸ್ಟ್ಯಾಂಡಿಗೆ. ಗಾಡಿನ ಬಿಟ್ಟು ಹೋಗ್ತೀನಿ ಕೆಲವೊಮ್ಮೆ, ಬಟ್ ನಂದು ಸ್ವಲ್ಪ ಗಾಡಿ ಪ್ರಾಬ್ಲಮ್ ಇರೋದ್ರಿಂದ ನಾನು ಬಸ್ ಸ್ಟ್ಯಾಂಡಲ್ಲಿ ಹಾಕ್ತಾಯಿಲ್ಲ, ಮನೆ ಹತ್ರನೇ ಬಿಟ್ಬಿಟ್ಟು ಹೋಗ್ತಾಯಿದ್ದೀನಿ ಆಟೋದಲ್ಲಿ. ಸೊ ನಾನೀಗ ಬಸ್ ಸ್ಟ್ಯಾಂಡ್ ರೀಚ್ ಆದೆ. ಬಸ್ ಸ್ಟ್ಯಾಂಡಿಂದ ಮತ್ತು ಹೋಟೆಲ್ಗೆ ಹೋಗ್ತಾಯಿದ್ದೀನಿ. ಹೋಟೆಲ್ಗೆ ಹೋಗ್ಬಿಟ್ಟು ಟಿಫನ್ ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಬಸ್ ಹತ್ತೀವಿ. ಸೊ ಇಡ್ಲಿ ವಡ ತೊಗೊಂಡ್ವಿ ಎಲ್ಲರೂ. ನೆಕ್ಸ್ಟು ನಿಮಗೆ ಎದುರುಗಡೆ ಕಾಣ್ತಾ ಇರೋರು ವಿಜಯ್ ಅಂತ ಹೇಳಿಬಿಟ್ಟು, ಇವರನ್ನೆಲ್ಲ ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮಲ್ಲಿ. ಸೊ ಅಮ್ಮ, ನಾನು, ಪಾಪು ಮತ್ತು ವಿಜಯ್ ಮಗ ಎಲ್ಲರೂ ಹೊರಟಿದ್ದೀವಿ. ಬಸ್ ಬಂತು. ಸೊ ಬಸ್ಸೆಲ್ಲ ಹತ್ತಿದ್ದೀವಿ. ಬಸ್ ಫುಲ್ ಸೀಟ್ ಆಯಿತು. ಇದು ಬ ಈ ಬಸ್ ಬಂದುಬಿಟ್ಟು ನಮಗೆ ಡೈರೆಕ್ಟು ದೇವಸ್ಥಾನ ಹತ್ರಕ್ಕೆ ಹೋಗುತ್ತೆ. ಬಸ್ಸಿಗೆ ತುಂಬ ಜನ ಇದ್ದರು. ಮತ್ತು ಕುಣಿಗಲ್ ಹೋಗ್ಬಿಟ್ಟು ಹೋಗ್ಬೋದು, ಬಟ್ ನಮಗಿಲ್ಲಿ ಮಕ್ಕಳು ಇರೋದ್ರಿಂದ ಹತ್ತಿ ಇಳಿಯೋದು ಕಷ್ಟ ಅಂತ ಹೇಳಿಬಿಟ್ಟು ನಾವು ಡೈರೆಕ್ಟ್ ಬಸ್ಸಿಗೆ ಹತ್ತಿ ಕೂತ್ ಕೂತ್ಕೊಂಡ್ವಿ. ಸೊ ಈಗ ನಾವು ಹೊರಟ್ವಿ. ಹೊರಟಿದ್ದಾದಮೇಲೆ ನೋಡಿ, ನಾನು ಇಲ್ಲಿ ಈಗ ಬಂದು ಗೌಡ್ಗೆರೆಗೆ ಇಳಿದಿದ್ದಾಯಿತು. ಸೊ ಇದು ಬಂದುಬಿಟ್ಟು ಪಾರ್ಕಿಂಗ್ ಏರಿಯಾ ಸ್ಪೇಷಿಯಸ್ ಆಗಿದೆ. ಸೊ ಜನ ಎಲ್ಲ ಓಡ್ತಾ ಇದ್ದಾರೆ, ದೇವಸ್ಥಾನಕ್ಕೆ ತುಂಬ ರಶ್ ಇದೆ.
ಏ ಚೀನು,
ಅಕ್ಕ ಎಲ್ಲ ಮುಂದೆ ಹೋಗ್ತಾರೆ, ಅಕ್ಕ, ಅಮ್ಮ, ನನ್ನ ಮಗ ಎಲ್ಲ ಓಡೋಗ್ತಾ ಇದ್ದಾರೆ. ಸೊ ಇವನು ತಲೆ ರಿತ್ವಿಕ್ ಆಟ ಆಡ್ಕೊಂಡು ಹೋಗ್ತಿದ್ದಾನೆ ಸ್ಪಿನ್ನರ್ ಇಟ್ಕೊಂಡು.
ಹಾಯ್ ಮಾಡ.
ಸೊ ಇಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ ನಾನು. ರೋಡ್ ಸೈಡಲ್ಲೆಲ್ಲ ಎಲ್ಲಂದ್ರಲ್ಲೇ ಬಿಸಾಡ್ಬಿಟ್ಟಿದ್ರು. ಸೊ ಈಗ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಕಾಯಿಗಳನ್ನ ನೋಡ್ತಾ ಇರ್ಬೋದು, ತುಂಬ ಜನ ಹರಕೆ ಹೊತ್ತು ಇಲ್ಲಿ ಕಾಯಿಗಳನ್ನ ಕಟ್ಟಿದ್ದಾರೆ. ಸೊ ಇಲ್ಲಿ ಕಾಯಿ ಹೊಡೆಯೋ ಸ್ಥಳ ಏನು ಈಡ್ಗಾಯಿ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಹೊಡೆದಿದ್ದಾರೆ. ತುಂಬ ಜನ ಹೊಡೆದು ಹೋಗ್ತಾರೆ ಮುಂದಕ್ಕೆ. ನವಗ್ರಹಗಳು ಕೂಡ ಇದೆ. ನವಗ್ರಹಕ್ಕೆ ಸುತ್ತ ಹಾಕ್ಬಿಟ್ಟು ಒಂಬತ್ತು ಸುತ್ತ ಹಾಕ್ಬಿಟ್ಟು ಜನ ಹೊರಡ್ತಾರೆ. ಕೆಲವರು ಹಾಗೆ ಹೋಗ್ತಾರೆ, ನಾನು ಏನು ಸುತ್ತ ಹಾಕ್ತಾಯಿಲ್ಲ, ಹಂಗೆ ಹೋಗ್ತಾ ಇದ್ದೀನಿ. ಸೊ ನನ್ನ ಮಗ ಮುಂದೆ ಹೋಗ್ತಾ ಇದ್ದಾನೆ, ಅಮ್ಮ ಎಲ್ಲರೂ ಹೋಗ್ತಾ ಇದ್ದಾರೆ. ದೇವಸ್ ಇಲ್ಲಿ ಫಸ್ಟಿಗೆ ಗಣೇಶನಿಗೆ ಕೈ ಮುಗಿತಾ ಇದ್ದೀವಿ. ಕೈ ಗಣೇಶ ವಿಘ್ನ ನಿವಾರಕ, ಗಣೇಶನಿಗೆ ಫಸ್ಟು ನಮಸ್ಕಾರ ಹಾಕ್ಬಿಟ್ಟು ಮುಂದಕ್ಕೆ ನೆಕ್ಸ್ಟು ದೇವ್ರುಗಳನ್ನ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ತ್ರಿಪುರ ಸುಂದರಿ. ಸೊ ತ್ರಿಪುರ ಸುಂದರಿಗೆ ಒಂದು ನಮಸ್ಕಾರ ಹೊಡೆದ್ಬಿಟ್ಟು ಹಾಗೆ ಮುಂದೆ ಹೋಗೋಣ. ಇಲ್ಲಿ ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಒಂದೊಂದೇ ಸ ದೇವ್ರುಗಳನ್ನೆಲ್ಲ ಇಟ್ಟಿದ್ದಾರೆ, ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗುಡಿ ಕಟ್ಬಿಟ್ಟು.
ನೀವು ನೋಡ್ತಾ ಇರ್ಬೋದು ಈ ದೇವರುಗಳೆಲ್ಲನೂ ವಿಗ್ರಹಗಳನ್ನೆಲ್ಲ ಇಟ್ಟಿದ್ದಾರೆ. ಸೊ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ, ತುಂಬ ಜನ ಇದ್ದಾರೆ. ಶನಿವಾರ ಸೆಕೆಂಡ್ ಸ್ಯಾಟರ್ಡೆ. ಸೊ ನಾವು ಬಂದಿದ್ದು ಶನಿವಾರನೇ. ಸೊ ನೋಡಿ ಬಸವಣ್ಣ, ಬಸವಣ್ಣನಿಗೊಂದು ನಮಸ್ಕಾರ ಹೊಡೆದ್ಬಿಡೋಣ, ಹೊಡೆದ್ಬಿಟ್ಟು ಹಾಗೆ ಮುಂದಕ್ಕೆ ಹೋಗೋಣ. ಸೊ ಇಲ್ಲಿ ಲಿಂಗ, ಬಸವಣ್ಣನ ಎದುರುಗಡೆ ಲಿಂಗ ಇದೆ. ಸೊ ನೆಕ್ಸ್ಟು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಆಂಜನೇಯಂಗೆ ಏನೇನೋ ದುಡ್ಡನ್ನೆಲ್ಲ ಕಚ್ಚಿಸ್ತಾ ಇದ್ದಾರೆ. ಬಟ್ ಏನು ಅಂತ ನನಗೂ ಗೊತ್ತಿಲ್ಲ, ನಾನು ಇದು ಫಸ್ಟ್ ಟೈಮ್ ನೋಡ್ತಾ ಇರೋದು ಇದನ್ನು. ಬಾಯಾರಿಕೆ ಆಗಿರೋರಿಗೆ ಮಕ್ಕಳು ಮರಿಗೆ ಅಂತ ಹೇಳಿಬಿಟ್ಟು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಗಂಗೆನ ಕೂರಿಸಿದ್ದಾರೆ ಇಲ್ಲಿ. ಸೊ ನಾವು ನೀರನ್ನೆಲ್ಲ ಕುಡಿದ್ಬಿಟ್ವಿ. ಸ ತುಂಬ ಸೆಕೆ ಆಗ್ತಾಯಿತ್ತು. ನಾವಿಲ್ಲಿ ತುಮಕೂರಿಂದ ಹೊರಟಾಗ ತುಂಬ ಗಾಳಿ ಬೀಸಿತ್ತು, ಚಳಿ ಆಗ್ತಾಯಿತ್ತು. ಇಲ್ಲಿ ಬಂದಾಗ ಮಾತ್ರ ಫುಲ್ಲು ಸೆಕೆ. ನನ್ನ ಮಗ ಅಂತೂ ಹಗ್ಗ ಹಿಡ್ಕೊಂಡು ಜಗ್ಗಾಡ್ತಾವನೆ. ನನ್ನ ಮಗನೂ ನೋಡಿ ಕೂತಿದ್ರು ನಾನು. ಸೊ ಇಬ್ಬರೂ ತೀಟೆ ಮಾಡಿ ಮಕ್ಕಳನ್ನ ಕಟ್ಕೊಂಡು ಸಾಕು ಸಾಕು ಆಗ್ತಾಯಿದೆ, ಯಾವಾಗ ದರ್ಶನ ಮುಗಿಸ್ಕೊತೀವಿ ಅಂತ ಹೇಳ್ಬಿಟ್ಟು.
ಇಲ್ಲಿ ಇಲ್ಲಿ ನೋಡ್ರಿ,
ನೋಡಿ ಏನು ತರಲೆ ಮಾಡ್ತಿದ್ದಾರೆ ಅಂದರೆ ಅಲ್ಲಿ ಇದು ಹಗ್ಗ ಕಟ್ಟಿದ್ದಾರೆ, ಹಗ್ಗ ಹಿಡ್ಕೊಂಡು ಜಗ್ಗಾಡ್ತಾವನೆ.
ಡ್ಯಾನ್ಸ್ ಮಾಡ್ರಿ, ಡ್ಯಾನ್ಸ್ ಬಿದ್ದೋಗ್ಬಿಡುತ್ತೆ.
ನಾನು ಹೇಳ್ತಿದ್ದೆ ಎಲ್ಲಿ ಕಿತ್ಕೊಂಡು ಬೀಳುತ್ತೆ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ತುಲಿ ತುಗು ಎಲ್ಲನೂ ಕೂಡ ಇಟ್ಟಿದ್ದಾರೆ, ಬಟ್ ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಸೊ ನೆಕ್ಸ್ಟು ಈಗ ಗರ್ಭಗುಡಿಗೆ ಎಂಟ್ರಿ ಆಗೋ ಟೈಮು. ಸೊ ಗರ್ಭಗುಡಿನಲ್ಲಿ ಒಳಗಡೆ ಹೋಗೋವಾಗ ಫೋಟೋ ನಿಷೇಧಿಸಲಾಗಿದೆ ಅಂತ ಹೇಳಿಬಿಟ್ಟು ಹಾಕಿದ್ರು. ಹಂಗೆ ಕೂಡ ನಾನು ಕದ್ದು ಮುಚ್ಚಿ ವಿಡಿಯೋ ಮಾಡಿದ್ದೀನಿ. ಸೊ ಇಲ್ಲಿ ನೆಕ್ಸ್ಟ್ ಎಂಟ್ರೆನ್ಸಲ್ಲಿ ಬಸವಣ್ಣ ಕೂಡ ನಿಲ್ಲಿಸಿದ್ದಾರೆ. ಸೊ ನಾನೀಗ ಗರ್ಭಗುಡಿಗೆ ಹೋಗ್ತಾ ಇದ್ದೀನಿ. ನೀನು ನೀವು ನೋಡ್ತಾ ಇರೋದು ಗರ್ಭಗುಡಿ. ಇದು ಮೇಯ್ನು ಮೂಲ ದೇವರು ಕೂಡ, ಮೂಲ ದೇವರು. ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮನ್ನು ನಾವು ನೋಡ್ತಾ ಇರೋದು ಮೂಲ ದೇವರು. ನೋಡಿ, ನನ್ನ ಹಾಗೆ ಕದ್ದು ಮುಚ್ಚಿ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಸೊ ಈಗ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡ್ಬಿಟ್ಟು ಆಚೆ ಬಂದ್ವಿ. ಆಚೆ ಬಂದುಬಿಟ್ಟು ಇಳಿತಾ ಇದ್ದೀವಿ.
ಅಜ್ಜಿ ಬರ್ತೈತ್ ನಡಿ.
ಇಲ್ಲಿ ಸ್ವಲ್ಪ ಲೈಟಾಗಿ ಮಳೆ ಆಗಲೇ ಒಂದು ರೌಂಡ್ ಬಂದೋಗಿತ್ತು. ಸೊ ಹಂಗಾಗಿ ನೆಕ್ಸ್ಟ್ ನಾವು ಗರ್ಭಗುಡಿಯಿಂದ ಆಚೆ ಬಂದಾಗ ಇದು ನಮಗೆ ಆಂಜನೇಯ ಕಾಣುತ್ತೆ. ಈ ಆಂಜನೇಯನಿಗೆ ಇದು ಹಣ, ಇದು ಏನು ಕಾಯಿನ್ಗಳನ್ನ ಕಚ್ಚಿಸ್ತಾ ಇದ್ರು. ಸೊ ಇಲ್ಲಿ ನಾವು ತೀರ್ಥ ಕೂಡ ಇಲ್ಲಿ ಹೊರಗಡೆನೇ ಕೊಡ್ತಾರೆ. ಸೊ ಕುಡ್ಬಿಟ್ಟು ನೆಕ್ಸ್ಟು ನೋಡೋಣ ಸೈಡಲ್ಲೆಲ್ಲ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಏ ಹಿಂಗಿನ
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ಟ್ಯಾಚ್ಯೂ ಎಲ್ಲನೂ. ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆಗಿರೋದ್ರಿಂದ ಜನ ಕೂಡ ತುಂಬ ಜನ ನಿಂತ್ಕೊಂಡಿದ್ದಾರೆ ಇಲ್ಲಿ.
ಏಯ್
ಸೊ ಶನಿವಾರ, ಭಾನುವಾರ ಮತ್ತು ಶುಕ್ರವಾರ ಜನ ಜಾಸ್ತಿ ಇರ್ತಾರೆ.
ಇಶಾನ್,
ನನಗೆ ಇದು ಔಟ್ಲುಕ್ ತುಂಬ ಇಷ್ಟ ಆಯಿತು.
ಇಶಾನ್ ಓಡ್ಬಿಡ್ವಾ.
ಒಂಥರ ಇದು ಕಲ್ಲಿಂದ ಏನು ಅಂತ ನನಗೆ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಲುಕ್ ಮಾತ್ರ ಸೂಪರಾಗಿದೆ. ಸೊ ನಾವಿಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ, ನೋಡೋಣ ಏನೇನು ಮಾಡಿದ್ದಾರೆ ಅಂತ ಹೇಳಿಬಿಟ್ಟು. ಇಲ್ಲಿ ಆಚೆ ಬಂದಾಗಲೂ ಕೂಡ ಇಲ್ಲಿ ಏನಿದೆ ಆ ದೇವ್ರದ್ದು ಸ್ಟ್ಯಾಚು, ಅಲ್ಲೂ ಕೂಡ ಏನೇನೋ ಸಣ್ಣ ಸಣ್ಣ ದೇವ್ರುಗಳಿದೆ. ಬಟ್ ಯಾವುದು ಅಂತ ನನಗೂ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಇಲ್ಲಿ ಹೊರಗಡೆ ಬರೆದ್ರೆ ಒಳ್ಳೆಯದು, ಯಾವ ದೇವರು ಏನು ಅಂತ ಗೊತ್ತಾಗುತ್ತೆ. ಕೆಲವೊಂದು ದೇವ್ರುಗಳ್ನ ನೋಡಿದ್ರೆ ಗೊತ್ತಾಗಲ್ಲ, ಕೆಲವೊಂದು ದೇವ್ರುಗಳ್ನ ನೋಡಿದ್ರೆ ಗೊತ್ತಾಗತ್ತೆ. ಸೊ ನಾವಿಲ್ಲಿ ಇದಕ್ಕೂ ಕೂಡ ಒಂದು ನಮಸ್ಕಾರ ಹೊಡೆದ್ಬಿಟ್ಟು ಕಾಪಾಡಮ್ಮ ಅಂತ ಹೇಳಿಬಿಟ್ಟು ಕಡೆ ಚಾಮುಂಡೇಶ್ವರಿ ಹತ್ರ ಹೋಗ್ತಾ ಇದ್ದೀವಿ. ಸೊ ಸುತ್ತ ಅಂದರೆ ಎಡಗಡೆ ಮತ್ತು ಬಲಗಡೆ ಎರಡು ಕಡೆಯೂ ಕೂಡ ಸಣ್ಣ ಸಣ್ಣ ದೇವರುಗಳನ್ನ ಇಟ್ಟಿದ್ದಾರೆ. ಬಹುಶಃ ಇದಕ್ಕೆ ಈ ಮೇಯ್ನ್ ಏನಿದೆ ಚಾಮುಂಡೇಶ್ವರಿಗೆ ಸಂಬಂಧಪಟ್ಟ ದೇವರುಗಳು ಅನಿಸುತ್ತೆ, ಹಾಗಾಗಿ ಇಟ್ಟಿದ್ದಾರೆ. ಬಟ್ ನಮ್ಗೆ ಅಷ್ಟು ಇದು ಐಡಿಯಾ ಇಲ್ಲ. ಸೊ ಇಲ್ಲಿ ನಾನು ವರಹ ಸ್ವಾಮಿನೂ ಕೂಡ ನೋಡಿದೆ. ಇಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಹೇಳಿಬಿಟ್ಟು ಬೈದರು, ಇಲ್ಲಿ ನಿಂತ್ಕೋಬಾರ್ದು ಅಂತ ಹೇಳಿಬಿಟ್ಟು ಒಂದು ಸೆಲ್ಫಿ ತಗೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಬೈದರು ಅಂತ ಹೇಳಿಬಿಟ್ಟು ಹಾಗೆ ಕೆಳಗಡೆ ಹೋಗ್ಬಿಟ್ವಿ.
ಹಾಂ
ಸೊ ಇದು ಇಳಿಯೋ ಪ್ಲೇಸಲ್ಲಿ ಲೆಫ್ಟ್ ಸೈಡ್ಗೆ ಸಣ್ಣ ಸಣ್ಣ ದೇವ್ರುಗಳನ್ನ ಇಟ್ಟಿದ್ದಾರೆ.
ಹಾಂ ಹಾಂ ಏಯ್ ಏಯ್ ಅಲ್ಲಿ ಜಾರ್ ಬಿದ್ದರೆ ಎಲ್ಲಿರ್ತೀಯ?
ಬಟ್ ಒಂಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್.
ನಡಿ ಒಂಟೆ ನೆಟ್ಟಿಗೆ.
ಇದು ಒಂದು ಸರಿ ನೀವು ಕೂಡ ಭೇಟಿ ಕೊಡಿ. ಇಲ್ಲಿ ವರಹ ಸ್ವಾಮಿ ಬ್ಯೂಟಿಫುಲ್. ನಾವು ವರಹ ಸ್ವಾಮಿಗೆ ಒಂದು ಡೈ ಹೊಡೆದ್ಬಿಟ್ಟು ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟು ಇಲ್ಲಿ ಹೊರಗಡೆ ಬಂದುಬಿಟ್ಟು ಏನು ಕಾಯಿ ಕಟ್ತಾರಲ್ವ, ಆ ಕಾಯಿ ಕಟ್ಟೋ ಭಕ್ತಾದಿಗಳು ಇದಕ್ಕೆ ನಮಸ್ಕಾರ ಹೊಡೆದ್ಬಿಟ್ಟು ಆಮೇಲೆ ಕಾಯಿಗಳನ್ನ ಕಟ್ತಾರೆ. ಕಟ್ಬಿಟ್ಟು ಆಮೇಲೆ ಮತ್ತೆ ಒಂದು ನಮಸ್ಕಾರ ಹಾಕ್ಕೊಂಡು ಬರ್ತಾರೆ. ನಾವಿಲ್ಲಿ ಬಸವಣ್ಣ ಇತ್ತು, ನ್ಯಾಚುರಲ್ ಬಸವಣ್ಣ ಅಂದರೆ ಜೀವಂತ ಬಸವಣ್ಣ. ಸೊ ನಾವು ಇಲ್ಲಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ಇಲ್ಲಿ ಸುಮಾರು ಜನ ಕೆಳಗಡೆ ಕೂತ್ಕೊಂಡಿದ್ದಾರೆ. ಏನಾದರೂ ಕೆಲಸ ಆಗತ್ತಾ ಅಂತ ಕೇಳಿದ್ರೆ ಏನೋ ಸೂಚನೆ ಕೊಡುತ್ತಂತೆ. ಬಟ್ ನಾವಿಲ್ಲಿ ಒಳಗಡೆ ಎಂಟ್ರಿ ಆದ್ವಿ ಅಷ್ಟೇ, ನಾವು ಯಾವುದೇ ರೀತಿ ಕೇಳಲಿಲ್ಲ ಏನೂ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಒಂದು ದೇವ್ರನ್ನೂ ಕೂಡ ಇಟ್ಟಿದ್ದಾರೆ. ಎಂಟ್ರಿ ಆದಮೇಲೆ ಒಳಗಡೆ ಅದಕ್ಕೂ ಕೂಡ ನಮಸ್ಕಾರ ಹಾಕಿಬಿಟ್ಟು ನಿಮಗೆ ಕಾಣ್ತಾ ಇದೆ ಬಸವಣ್ಣ. ತುಂಬ ಜನ ಇಲ್ಲಿ ಏನೇನೋ ಕೇಳಬೇಕು ಅಂತ ಹೇಳಿಬಿಟ್ಟು ಕೂತ್ಕೊಂಡಿದ್ದಾರೆ. ಬಟ್ ನಾವೇನೋ ಯಾವುದೇ ರೀತಿ ಕೇಳೋಕ್ಕೆ ಹೋಗಲಿಲ್ಲ, ಜಸ್ಟ್ ನಮಸ್ಕಾರ ಹಾಕ್ಕೊಂಡು ಹೋದ್ವಿ. ಬಟ್ ತುಂಬ ಚೆನ್ನಾಗಿದೆ ದೇ ಬಸವಣ್ಣ ಕೂಡ ಹೈಟ್ ಆಗಲಿ ವೆಯ್ಟ್ ಆಗಲಿ ಪರ್ಸ್ನಾಲಿಟಿ ಸೂಪರಾಗಿದೆ. ಬಸವಣ್ಣಂದು ಮುಟ್ಟಿದ್ರೆ ಎಲ್ಲಿ ಒದೆಯುತ್ತೋ ಅಂತ ಹೇಳಿಬಿಟ್ಟು ಒಂದು ಕಡೆ ಭಯನೂ ಕೂಡ ಆಯಿತು. ನಮಸ್ಕಾರ ಹಾಕ್ಕೊಂಡ್ವಿ, ನೀನೇ ಕಾಪಾಡಪ್ಪ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ಮತ್ತೆ ನಾವು ಇಲ್ಲಿ ಏನು ಕೂತ್ಕೊಳ್ಳಲಿಲ್ಲ, ಮತ್ತು ಆಚೆ ಬಂದುಬಿಟ್ವಿ. ಆಚೆ ಬಂದು ಇಲ್ಲಿ ನೋಡಿದ್ರೆ ನೋಡಿದ್ವಿ, ಏನು ಅಂತ ಗೊತ್ತಾಗಲಿಲ್ಲ ನಮಗೆ. ಉಪ್ಪಿನ ರಾಶಿ ಉಯ್ದಿದ್ರು. ಈ ಉಪ್ಪಿನ ರಾಶಿ ಎಲ್ಲ ಉಯ್ದಿದ್ದು ನೋಡಿ ಆಶ್ಚರ್ಯ ಆಯಿತು. ನೆಕ್ಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡು ಒಳಗಡೆ ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಬಂದ್ವಿ ಊಟಕ್ಕೆ. ಊಟದ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೇಬಲ್ ತ ಊಟದ ಥರ ಇದು ಬಂಡೆ ಏನು ಕಡಪ ಕಲ್ಲು ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಕೂತ್ಕೊಂಡು ತಿಂದು ತಿನ್ನಲಿಕ್ಕೆ. ಊಟದ ವ್ಯವಸ್ಥೆ ಕೂಡ ಚೆನ್ನಾಗಿತ್ತು.
ಮಮ್ಮ ತಿಂತೀವಿ. ಫ್ರೆಂಡ್ಸ್, ನಾವು ಇವತ್ತು ಗೌಡ್ಗೆರೆಗೆ ದೇವಸ್ಥಾನಕ್ಕೆ ಬಂದಿದ್ವಲ್ವ, ಸೊ ಫುಲ್ಲು ನಿಮಗೆಲ್ಲ ತೋರಿಸಿದ್ದಾಯಿತು. ನೋಡ್ತಾ ಇದ್ದೀರಾ ದೇವಸ್ಥಾನನ, ಫುಲ್ಲು ನಿಮ್ಗೆ ದೇವಸ್ಥಾನ ಎಲ್ಲ ರೌಂಡ್ ಆಗಿದ್ದಾಯಿತು. ಫುಲ್ಲು ವೀಡಿಯೋಸ್ ಎಲ್ಲ ತೋರಿಸಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ವೀಡಿಯೋ ನೋಡಿಬಿಟ್ಟು ಕಾಮೆಂಟ್ ಮಾಡಿ. ಹಾಗೆ ದೇವಸ್ಥಾನದಲ್ಲಿ ಪ್ರಸಾದ ಕೂಡ ತಿಂದ್ವಿ.
ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಬಂದಾಗ ಸ್ವಲ್ಪ ಮಳೆ ಇತ್ತು, ಬಟ್ ಈಗ ಮಳೆ ಇಲ್ಲ, ತುಂಬ ಸೆಕೆ ಆಗ್ತಾ ಇದೆ. ಸೊ ಆದಷ್ಟು ಮಾರ್ನಿಂಗ್ ಬಂದರೆ ಒಳ್ಳೆಯದು, ಜನನೂ ಕಮ್ಮಿ ಇರ್ತಾರೆ. ಸ್ವಲ್ಪ ಲೇಟ್ ಆದರೆ ಜನನೂ ತುಂಬ ಜಾಸ್ತಿ ಆಗುತ್ತೆ. ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನನ್ನ ವೀಡಿಯೋ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರುತ್ತೆ. ಆರಾಮಾಗಿ ನನ್ನ ವೀಡಿಯೋನ ನೋಡ್ಬೋದು. ನೋಡ್ತಾ ಇದ್ದೀರಾ ಸ್ಟ್ಯಾಚು ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಎಲ್ಲನೂ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಸೊ ಒಂದ್ಸರಿ ವಿಸಿಟ್ ಮಾಡಿ ಚಾಮುಂಡಿ ದೇವಸ್ಥಾನ.
ಆಚೆ ಬಂದಮೇಲೆ ಇಲ್ಲಿ ಆಟ ಸಾಮಾನುಗಳಿಗೆ ಮುಗಿಬಿದ್ದರು ಹುಡುಗರು. ಆಟ ಸಾಮಾನುಗಳಂತೂ ನೋಡಿದ್ರೆ ಮಕ್ಕಳು ಹಠ ಮಾಡ್ತವೆ ಅಂದರೆ ಕೊಡಿಸೋವರೆಗೂ ಬಿಡಲ್ಲ, ದುಡ್ಡಿರೋದು ನೋಡಲ್ಲ, ಇಲ್ಲದೆ ಇರೋದು ನೋಡಲ್ಲ. ಸೊ ಮಕ್ಕಳಿಗಿನ್ನ ಹೆಚ್ಚ ಅಂತ ಹೇಳಿಬಿಟ್ಟು ಇಬ್ರಿಗೂ ಒಂದೊಂದು ಆಟ ಸಾಮಾನು ಕೊಡಿಸ್ದೆ. ಅಷ್ಟು ರೀಲ್ಸ್ಗಳನ್ನ ಮಾಡಿಕೊಂಡು ನೆಕ್ಸ್ಟು ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಬಸ್ ಬಂತು, ಬಸ್ಸಲ್ಲಿ ಹತ್ಬಿಟ್ಟು ಮನೆ ಕಡೆ ಪಯಣ. ಬಸ್ಸುಗೆ ಹೊರಡೋದಕ್ಕೂ ಕೂಡ ತುಂಬ ಜನ ಇದ್ದರು. ಸೊ ಹೆಂಗೋ ಸೀಟ್ ಸಿಕ್ತು ಎಲ್ರಿಗೂ ಕೂಡ. ಒಂದೆರಡು ಮೂರು ಬಸ್ ಬಿಟ್ವಿ. ಬಿಟ್ಟಿದ್ದಾದಮೇಲೆ ನಮಗೆ ಸೀಟ್ ಸಿ ಸೀಟ್ ಇರೋವಂಥ ಬಸ್ ಸಿಕ್ತು. ಹತ್ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ. ಸೊ ನಾವು ಇಲ್ಲಿ ಹೊರಟಾಗ ಸುಮಾರು ಎರಡು ಎರಡೂವರೆ ಆಗಿತ್ತು. ಆಗ ಬಸ್ಸಿಂದ ಹೊರಟು ಆರಾಮಾಗಿ ನಮಗೆ ಎಲ್ಲಿ ಅಂದರೆ ಕುಣಿಗಲ್ಲಿಗೆ ಹತ್ತಿದ್ದು ಬಸ್ಸು, ಡೈರೆಕ್ಟ್ ಸಿಗಲಿಲ್ಲ ತುಮಕೂರಿಗೆ. ಸೊ ತುಮಕೂರಿಂದ ಸ್ವಲ್ಪ ಕಮ್ಮಿನೇ, ಹಾಗಾಗಿ ನಾವು ಕುಣಿಗಲ್ಗೆ ಹೋದರೆ ತುಮ್ ಕುಣಿಗಲಿಂದ ಬೇಜಾನ್ ನಮಗೆ ಬಸ್ಗಳು ಸಿಗತ್ತೆ ತುಮಕೂರಿಗೆ ಅಂತ ಹೇಳಿಬಿಟ್ಟು ಹೊರಟ್ವಿ. ಹೊರಟಿದ್ದಾದಮೇಲೆ ನೆಕ್ಸ್ಟು ನಾವು ತುಮಕೂರು ರೀಚ್ ಆದ್ವಿ. ಈಗ ನಿಮಗೆ ಕಾಣಿಸ್ತಾ ಇದೆ ಕಲ್ಪತರು ನಾಡು. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಳಿದ್ಬಿಟ್ಟು ಬೇರೆ ಬಸ್ ಹತ್ಕೊಂಡು ಮನೆ ಕಡೆ ಹೊರಡಬೇಕು. ಸೊ ಬಾಯ್ ಬಾಯ್.